ಈ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ನನ್ನನ್ನು ಮೈಸೂರು ನಗರ ಕಾರ್ಯಾಧ್ಯಕ್ಷನಾಗಿ ಮೂರನೇ ಅವಧಿಗೆ ನನಗೆ ನೇಮಕ ಮಾಡಿ ಆದೇಶ ಪತ್ರವನ್ನು ನಿನ್ನೆ ಯುಗಾದಿ ಹಬ್ಬದ ದಿನದಂದು ಶುಭ ಕೋರಿ ನನ್ನ ಮೈಸೂರು ನಗರ ಅಧ್ಯಕ್ಷರಾದಂಥ ಕೆ ಟಿ ಚೆಲುವೇಗೌಡರು ನೀಡಿರುತ್ತಾರೆ. ಅವರಿಗೂ ಮತ್ತು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಬಿ ಜಿ ಸಂತೋಷ್ ರವರಿಗೂ, ನನ್ನ ನೆಚ್ಚಿನ ನಾಯಕರುಗಳಾದಂತಹ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತಹ ರಾಜ್ಯಾಧ್ಯಕ್ಷರು ಆದಂತಹ ಕುಮಾರಣ್ಣನವರಿಗೆ, ಮಾಜಿ ಸಚಿವರು ಶಾಸಕರಾದಂಥ ಜಿ ಟಿ ದೇವೇಗೌಡರವರಿಗೆ ಮತ್ತು ಮಾಜಿ ಸಚಿವರಾದಂತಹ ಮಹೇಶಣ್ಣನವರಿಗೆ ವೈಯಕ್ತಿಕವಾಗಿ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟು ಕೆಲಸ ಮಾಡಲಿಕ್ಕೆ, ಪಕ್ಷ ಸಂಘಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ನನ್ನ ನಾಯಕರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾನು ಪಕ್ಷ ಏನು ನಾಯಕರುಗಳು ನನ್ನ ಮೇಲೆ ಒಂದು ನಂಬಿಕೆಯನ್ನಿಟ್ಟು ಮೂರನೇ ಅವಧಿಗೆ ನನಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಇದನ್ನು ಅತ್ಯಂತ ಯಶಸ್ವಿಯಾಗಿ ಪಕ್ಷ ಸಂಘಟನೆಯನ್ನು ಮಾಡ್ತೇನೆ. ಈ ಒಂದು ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಮನ್ವಯತೆಯ ಸಮನ್ವಯತೆಯಿಂದ ಈ ಒಂದು ಚುನಾವಣೆಯನ್ನು ಎದುರಲಿಕ್ಕೆ ಎದುರಿಸಲಿಕ್ಕೆ ಏನೆಲ್ಲ ಕಾರ್ಯಚಟುವಟಿಕೆಗಳನ್ನ ಮಾಡಲಿ ಮಾಡಬೇಕು, ನಾನು ನನ್ನ ನಾಯಕರ ಮಾರ್ಗದರ್ಶನದಲ್ಲಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ತಿಳಿಸ್ತೇನೆ.
ಸರ್, ಕೃಷ್ಣರಾಜ ಕ್ಷೇತ್ರದಲ್ಲಿ ಕೆ ವಿ ಮಲ್ಲೇಶ್ ಅವರಿದ್ದರು, ಅವರು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ದಾರೆ.
ಸರ್, ಅವ್ರಿಗೆ ಜಾತ್ಯತೀತ ಜನತಾದಳ ಎರಡು ಬಾರಿ ಎಮ್ ಎಲ್ ಎಗೆ ಅವಕಾಶ ಕೊಟ್ಟಿದ್ರು, ನಗರ ಪಾಲಿಕೆಗೆ ಅವಕಾಶ ಕೊಟ್ಟಿದ್ರು. ಅವರು ವೈಯಕ್ತಿಕ ಕಾರಣಗಳಿಂದ ಒಂದು ನಮ್ಮ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ. ಸರ್, ಜಾತ್ಯತೀತ ಜನತಾದಳ ಪಕ್ಷ ಹೇಗಿದೆ ಅಂದರೆ ಇಲ್ಲಿ ನಾಯಕರುಗಳನ್ನ ಹುಟ್ಟಾಕೋ ಒಂದು ಕಾರ್ಖಾನೆ ಇದ್ದಂತೆ ಹೋಗೋರು ಹೋಗ್ತಾ ಇರ್ತಾರೆ. ಆದರೆ ಈ ಪಕ್ಷದಲ್ಲಿ ಇನ್ನೂ ಅದೇ ಜಾಗಕ್ಕೆ ಇನ್ನೊಬ್ಬ ಸಾಮಾನ್ಯ ಕಾರ್ಯಕರ್ತನೇ ನಾಯಕನ್ನ ಮಾಡುವಂತಹ ಶಕ್ತಿ ಇರ್ತಕ್ಕಂಥ ಪಕ್ಷ ನಮ್ಮ ಜಾತ್ಯತೀತ ಜನತಾದಳ. ಹಾಗೆ ಅವರು ಎಲ್ಲೇ ಯಾರೇ ಈ ಪಕ್ಷವನ್ನು ಬಿಟ್ಟೋದ್ರು ಕೂಡ ಇಲ್ಲಿ ಪಕ್ಷನ ಸಂಘಟನೆ ಮಾಡಲಿಕ್ಕೆ ಸಕ್ರಿಯ ಕಾರ್ಯಕರ್ತರು ಲಕ್ಷಾಂತರ ಜನ ಇಡೀ ರಾಜ್ಯಾದ್ಯಂತ ಇದ್ದಾರೆ. ಹಾಗಾಗಿ ಕೃಷ್ಣರಾಜ ಕ್ಷೇತ್ರದಲ್ಲಿ ಅವರು ಪಕ್ಷ ಬಿಟ್ಟು ಹೋಗಿರೋದ್ರಿಂದ ನಮಗೇನು ಹಿನ್ನಡೆ ಏನಾಗೋದಿಲ್ಲ. ನಮ್ಮ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡಿ ನಾವು ಎನ್ ಡಿ ಎ ಎರಡು ಮೈತ್ರಿಯಾಗಿರೋದ್ರಿಂದ ನಮಗೆ ಯಾವುದೇ ಮುಂದಿನ ಮುಂಬರುವ ಯಾವುದೇ ಚುನಾವಣೆಯಲ್ಲಿ ನಮ್ಮ ಮೈತ್ರಿ ಅಭ್ಯರ್ಥಿಗಳಿಗೆ ಸೋಲು ಯಾವುದೇ ಕಾರಣಕ್ಕೂ ಆಗಲ್ಲ. ಹಾಗಾಗಿ ನಮಗೆ ಒಂದು ವಿಶ್ವಾಸ ಇದೆ.
ಸರ್, ಬಿಜೆಪಿ ಜೊತೆ ಯಾಕೆ ಮೈತ್ರಿ ಆಗಿದ್ದ?
ಸರ್, ಇದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಮತ್ತು ಕುಮಾರಣ್ಣನವರು ತೆಗೆದುಕೊಂಡಿರೋಂಥ ನಿರ್ಧಾರ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಏನು ಒಂದು ಸೂಚನೆ ಕೊಡ್ತಾರೆ ಅದಕ್ಕೆ ಎಲ್ಲರೂ ಶಿರಸ ವಹಿಸಿ ನಾವು ಪಾಲನೆ ಮಾಡ್ತೀವಿ ಸರ್.
ಸರ್, ಈಗ ಎರಡೂ ಪಕ್ಷಗಳು ಮೈತ್ರಿ ಆಗಿರೋದ್ರಿಂದ ಈಗ ಬ ಸಾಕಷ್ಟು ಜನ ಜೆ ಡಿ ಎಸ್ ಕಾರ್ಯಕರ್ತರು ಅದರಿಂದ ಅಸಮಾಧಾನ ವ್ಯಕ್ತಪಡಿಸ್ತಿರೋಂಥದ್ದುಂಟು.
ಈ ನಿಮ್ಮ
ಅಂತಂದ್ರೆ, ಆ, ಸಿದ್ಧಾಂತ ಬೇರೆ ಇತ್ತು. ಯಾಕಂದ್ರೆ ನಮ್ದು ಜಾತ್ಯತೀತ ಜನತಾದಳ ಪಕ್ಷ ಬಿ ಜೆ ಪಿ ಪಕ್ಷದ ಸಿದ್ಧಾಂತನ ಅನುಸರಿಸ್ಕೊಂಡು ಹೋಗಿರೋಂಥದ್ದು ತಪ್ಪು ಅಂತ ಮಾಹಿತಿನ.
ಸರ್, ಇದು ಎಲ್ಲೋ ಯಾರೋ ಒಬ್ಬರು ಇಬ್ಬರು ಹೇಳಿರ್ಬೋದು ಹೊರತು ಇದು ರಾಷ್ಟ್ರದ ಒಂದು ಚುನಾವಣೆ, ರಾಷ್ಟ್ರದ ಹಿತದಕ್ಕೋಸ್ಕರವಾಗಿ ನಮ್ಮ ರಾಷ್ಟ್ರೀಯ ನಾಯಕರುಗಳು ತೀರ್ಮಾನ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ರೀತಿ ಯಾವುದಕ್ಕೂ ಆಸ್ಪದ ಇಲ್ಲ. ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ತಗೋತಾರೆ ಅದರಂತೆ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರಮುಖ ನಾಯಕರುಗಳು ಎಲ್ಲರೂ ಕೂಡ ನಡ್ಕೊಂಡು ಸಮನ್ವಯತೆಯಿಂದನೇ ಪಕ್ಷವನ್ನು ಮುನ್ನಡೆಸ್ಕೊಂಡು ಮುಂದಿನ ದಿನಗಳಲ್ಲೂ ಕೂಡ ಈ ಒಂದು ಮೈತ್ರಿ ಮುಂದುವರಿಯುತ್ತೆ ಅಂತ ನಮ್ಮ ನಾಯಕರುಗಳೇ ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಈ ಸಮ ಈ ಒಂದು ಎನ್ ಡಿ ಎ ಮೈತ್ರಿ ಆಗಿರೋದು ನಮ್ಮ ಪಕ್ಷಕ್ಕೂ ಬಲ ಬಂದಂತಾಗಿದೆ, ಬಿ ಜೆ ಪಿ ಪಕ್ಷಕ್ಕೂ ಬಲ ಬಂದಂತಾಗಿದೆ. ನಡುಕ ಉಂಟಾಗಿರೋದು ಕಾಂಗ್ರೆಸ್ ಪಕ್ಷಕ್ಕೆ. ಯಾಕೆಂದ್ರೆ ಅವ್ರಿಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಈ ಮೈತ್ರಿ ಅಭ್ಯರ್ಥಿಗಳು ಗೆಲ್ಲುವ ಎಲ್ಲ ಸಾಧ್ಯತೆಗಳು ಇರುವುದರಿಂದ ನಡುಕ ಉಂಟಾಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ನಾಯಕರುಗಳಾದಂತಹ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ. ಹಾಗಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಸೇಫ್ ಸೈಡಲ್ಲಿ ಇದ್ದೀವಿ ಸರ್.
ಸರ್, ಐವತ್ತು ನೂರು ಇರೋ ಯಾರೇ ಓಟ್ ಇದ್ರು ಅವ್ರ ಮನೆಗೆ ಹೋಗ್ತಿದ್ದಾರೆ ಅಂತ ಮಾಹಿತಿ ಇದೆ.
ಸರ್, ಈಗ ಚುನಾವಣಾ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಮಾಡೋಂಥ ಕೆಲಸಗಳೇ, ಹಾಗಾಗಿ ಅವರು ಅವರು ಮಾಡ್ತಾರೆ. ಹೋದ ತಕ್ಷಣ ಯಾರನ್ನೂ ಈಗ ಕುಮಾರಣ್ಣನ ಅಭಿಮಾನಿಗಳಾಗಲಿ, ಜಾತ್ಯತೀತ ಜನತಾದಳದ ಅಭಿಮಾನಿಗಳನ್ನ ಯಾರು ಹಣದಲ್ಲಿ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಸರ್. ನಮ್ಮ ಪಕ್ಷದ ಎಲ್ಲ ಪ್ರತಿಯೊಬ್ಬರು ಕೂಡ ಏನು ಕುಮಾರಣ್ಣನ ದೇವೇಗೌಡರ ಅಭಿಮಾನಿಗಳು ಪಕ್ಷದ ಸಿದ್ಧಾಂತನ ಒಪ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ಆಸೆ ಆಮಿಷಗಳು ಯಾರೂ ಒಳಗಾಗೋದಿಲ್ಲ. ಅದು ಕಾಂಗ್ರೆಸ್ನವರ ಭ್ರಮೆ ಇರಬೇಕು ಹೊರತು ಇನ್ನೇನು ಇಲ್ಲ ಸರ್.
ಈಗ ಜೆ ಡಿ ಎಸ್ ಪಕ್ಷದಿಂದ ನೀವು ಮರು ನೇಮಕ ಆಗಿದ್ದೀರಾ. ಸೊ ಈಗ ನಿಮ್ಮ ಮುಂದಿನ ಕಾರ್ಯಕ್ಷಮತೆ ಹೆಂಗಿರುತ್ತೆ ಸರ್ ಈಗ ಜೆ ಡಿ ಎಸ್?
ಹೌದು ಸರ್, ಪಕ್ಷ ಸಂಘಟನೆ ಇಡೀ ಮೈಸೂರು ನಗರದಲ್ಲಿ ನಮ್ಮ ನಗರಾಧ್ಯಕ್ಷರಂತ ಕೆ ಟಿ ಚೆಲುವೇಗೌಡರು ನಮಗೆ ಏನೆಲ್ಲ ಜವಾಬ್ದಾರಿ ಕೊಡ್ತಾರೆ, ನಮ್ಮ ಮೂರು ಕ್ಷೇತ್ರದ ಅಧ್ಯಕ್ಷರು ಏನೆಲ್ಲ ಜವಾಬ್ದಾರಿಯನ್ನು ಹೇಳ್ತಾರೆ, ಆ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನೀವು ನಿರ್ವಹಿಸ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ನನ್ನಲ್ಲಿದೆ ಸರ್.
ಇದು ನಂಬಿಕೆಯ ಪ್ರತಿಬಿಂಬ.